ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೋಡಿ, ಜರ್ಸಿ ಮತ್ತು HF ಹಸುಗಳು ಮಾರಾಟಕ್ಕಿವೆ. ಜರ್ಸಿ ಹಸುಗಳು ಫಸ್ಟ್ನೇ ಸೂಲು, ಸೆಕೆಂಡ್ ಸೂಲಿನ ಹಸುಗಳು. ಇವು 7ರಿಂದ 8 ಲೀಟರ್ ಕೊಡುತ್ತಂತೆ ಒನ್ ಟೈಮ್ಗೆ ಜರ್ಸಿ ಹಸುಗಳು. ಹಾಗೆ HF ಹಸುಗಳು ಮಾರಾಟಕ್ಕಿವೆ. ಅವು 10ರಿಂದ 12 ಲೀಟರ್ ಕೊಡುವಂಥ ಹಸುಗಳು ಒನ್ ಟೈಮ್ಗೆ. ಸೊ ಯಾರಿಗಾರು ಬೇಕಾದರೆ ಮೇಲ್ಗಡೆ ಬರ್ತದೆ, ಆ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು, ತ್ಯಾವಣಗಿ ಗ್ರಾಮದಲ್ಲಿ ನೋಡಿ ಈ ಹಸುಗಳು. ಸೊ ಯಾರಿಗಾರು ಬೇಕಾದರೆ ಮೇಲ್ಗಡೆ ಬರ್ತಾ ನಂಬರ್ ಕಾಲ್ ಮಾಡಿ ವಿಚಾರಿಸಿ. ರೇಟು ಏನು ಎಲ್ಲ ಅಂತ ಅವರೇ ಹೇಳ್ತಾರೆ. ಧನ್ಯವಾದ.